ಬೆಂಗಳೂರಿನಲ್ಲಿ ವರುಣಾರ್ಭಟ ಮತ್ತೆ ಮುಂದುವರೆದಿದೆ. ನಗರದ ಹಲವೆಡೆ ಭಾರಿ ಮಳೆಯಿಂದಾಗಿ ಒಂದಿಷ್ಟು ಸಂಚಾರ ಅಸ್ತವ್ಯಸ್ತವಾದರೆ ತಗ್ಗು ಪ್ರದೇಶಗಳಲ್ಲಿ ನೀರು ತುಂಬಿ ವಾಹನ ಸವಾರರು ಪರದಾಡುವಂತಹ ಒಂದು ಸ್ಥಿತಿ ಸೃಷ್ಟಿಯಾಗಿದೆ ಅಂತಾನೆ ಹೇಳ್ಬೋದು. ಸದ್ಯಕ್ಕೆ ನಾನು ಟೌನ್ ಹಾಲ್ ಬಳಿ ಇದ್ದೇನೆ. ಇಲ್ಲಿನ ದೃಶ್ಯಾವಳಿಗಳನ್ನ ನಾನು ಆ, ವಿವರಿಸ್ತಾ ಹೋಗ್ತಾನೆ. ನೀವು ನೋಡ್ಬೋದು, ಸದ್ಯ ಈಗ ಟೌನ್ ಹಾಲ್ ಬಳಿ ಒಂದಿಷ್ಟು ಕೊಂಚ ಟ್ರಾಫಿಕ್ ವಾತಾವರಣಗಳು ಕೂಡ ಕಂಡು ಬಂದಿರುವಂತದ್ದು. ಜೊತೆಗೆ ನೀವು ಆ, ರಸ್ತೆಯನ್ನು ಕೂಡ ನೋಡ್ಬೋದು. ಈಗಾಗಲೇ ರಸ್ತೆಯಲ್ಲಿ ಆ, ಒಂದಷ್ಟು ನೀರು ಕೂಡ ತುಂಬಿರುವಂತಹ ಸನ್ನಿವೇಶಗಳು ಕಂಡು ಬರ್ತಾ ಇದೆ. ಆ, ಏನ್ ಬೆಳಗ್ಗೆಯಿಂದಲೂ ಕೂಡ ಮಳೆ ಬರುವಂತಹ ಒಂದಿಷ್ಟು ಅಂಶಗಳು ಕಂಡು ಬಂದಿತ್ತು. ಜೊತೆಗೆ ಸಂಜೆಯ ಸಂದರ್ಭದಲ್ಲಿ ಆ, ಮಳೆ ಒಂದಷ್ಟು ಆ, ಜೋರಾಗಿ ಬಂತು ಅಂತಾನೆ ಹೇಳ್ಬೋದು. ಅದಾದ ನಂತರ ಒಂದಷ್ಟು ಬ್ರೇಕ್ ಕೊಟ್ಟಿದ್ದಂತಹ ವರುಣ ಈಗ ಮತ್ತೆ ತನ್ನ ಆರ್ಭಟ ಆರಂಭಿಸಿದ್ದಾನೆ. ಸಂಪೂರ್ಣವಾಗಿ ರಸ್ತೆಯಲ್ಲಿ ಯಾವ ರೀತಿಯಾಗಿ ಒಂದು ವಾತಾವರಣ ಸೃಷ್ಟಿಯಾಗಿದೆ ಅಂತ ನೀವು ನೋಡ್ಬೋದು. ಆ, ಪಾದಚಾರಿಗಳಿರ್ಬೋದು, ಜೊತೆಗೆ ಬೈಕ್ ಸವಾರರಿರ್ಬೋದು, ಆ ಜೊತೆಗೆ ಈ ಬೆಂಗಳೂರಿನ ಇರುವಂತಹ ಒಂದು ಗುಂಡಿಗಳ ಸನ್ನಿವೇಶಗಳು ಯಾವ ರೀತಿ ಇದೆ ಅಂದ್ರೆ ನಿಜಕ್ಕೂ ಕೂಡ ಕಾರ್ನ ವಾಹನಗಳು ಕೂಡ ಆ, ಸಾಕಷ್ಟೊಂದು ಆತಂಕದಲ್ಲಿ ಓಡಾಡಬೇಕು. ಆ ರೀತಿಯಾದಂತಹ ಒಂದು ಸನ್ನಿವೇಶಗಳು ಈಗ ಸೃಷ್ಟಿಯಾಗಿರುವಂಥದ್ದು. ಈಗಾಗಲೇ ಗುಂಡಿಯನ್ನು ಸಹ ಮುಚ್ತೀವಿ ಅಂತ ಹೇಳಿ ಸರ್ಕಾರ ಏನು ಬಿ ಬಿ ಎಂ ಪಿಗೆ ಒಂದು ಆದೇಶವನ್ನ ನೀಡಿ ಆ ರೀತಿಯಾಗಿ ಒಂದಷ್ಟು ಗುಂಡಿಗಳನ್ನ ಮುಚ್ಚುವಂತಹ ಒಂದು ಕೆಲಸವನ್ನು ಕೂಡ ಆಗಿತ್ತು. ಆದ್ರೆ ನಗರದಲ್ಲಿ ಇನ್ನೂ ಕೂಡ ಅಲ್ಲಲ್ಲಿ ಗುಂಡಿಗಳು ಇದೆ. ಜೊತೆಗೆ ಆ ಗುಂಡಿಗಳ ಆತಂಕದಲ್ಲೇ ಇವತ್ತು ವಾಹನ ಸವಾರರು ಓಡಾಡುವಂತ ಒಂದು ಪರಿಸ್ಥಿತಿಗಳು ಕೂಡ ಉಂಟಾಗಿರುವಂತದ್ದು. ಇನ್ನು ಮಳೆಯ ವ- ಆರ್ಭಟ ಯಾವ ರೀತಿ ಇರುತ್ತೆ ಅಂದ್ರೆ ಬೆಂಗಳೂರಲ್ಲಿ ಒಂದ್ ಸ್ವಲ್ಪ ಬಂದ್ರು ಕೂಡ ಸಾಕು, ತಗ್ಗು ಪ್ರದೇಶಗಳಲ್ಲಿ ನೀರು ತುಂಬುವಂತಹ ಒಂದು ವಾತಾವರಣಗಳು ಸೃಷ್ಟಿಯಾಗುವಂಥದ್ದು. ಇಲ್ಲೊಬ್ಬ ವ್ಯಕ್ತಿ ನಡ್ಕೊಂಡು ಬರ್ತಾ ಇದ್ದಾರೆ. ಜೊತೆಗೆ ಅವರು ಕೂಡ ಮಳೆಯಲ್ಲಿ ಯಾವ ರೀತಿಯಾದಂತಹ ಒಂದು ಆ, ಯಾವ ರೀತಿಯಾದಂತಹ ಒಂದು ವ್ಯವಸ್ಥೆ ಇದೆ ಅಂತ ಹೇಳಿ ನೋಡ್ಬೋದು. ಒಟ್ಟಾರೆಯಾಗಿ ಬೆಂಗಳೂರಿನಲ್ಲಿ ಆ, ಮಳೆ ಬಂದ್ರೆ ಸಾಕು ಜನರು ಇಡೀ ಶಾಪ ಹಾಕುವಂತಹ ಒಂದು ಸನ್ನಿವೇಶ ಸೃಷ್ಟಿಯಾಗುತ್ತೆ. ಅದೇ ರೀತಿಯಲ್ಲಿ ಇವತ್ತಿನ ಮಳೆ ಕೂಡ ಒಂದಷ್ಟು ಜನರಿಗೆ ಆ, ಮ- ಸಾಕಷ್ಟು ಒಂದು ಸಮಸ್ಯೆಗಳನ್ನ ತಂದೊಡ್ಡಿದೆ ಅಂತಾನೆ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ರವಿ ಜೊತೆ ಜಗದೀಶ್, ಟಿವಿ ನೈನ್, Bengaluru.